ಜಗತ್ತಿನ ಕಿಂಗ್ ಯಾರು? ಜಗತ್ತನ್ನು ನಿಯಂತ್ರಣ ಮಾಡ್ತಾ ಇರೋದು ಯಾರು? ಯಾವ ದೇಶದ ಅಧ್ಯಕ್ಷ, ಯಾವ ದೇಶದ ಪ್ರಧಾನಿ ಎಂದ ತಕ್ಷಣ ನಾಲ್ಕೈದು ಹೆಸರುಗಳು ಕಣ್ಮುಂದೆ ಬಂದುಬಿಡ್ತವೆ. ಓ, america ರೂಲ್ ಮಾಡ್ತಾ ಇದ್ದಾರೆ, ಇಲ್ಲ ಆಯಿಲ್ ಅಂತ ಬಂದಾಗ ತೈಲೋತ್ಪನ್ನ ರಾಷ್ಟ್ರಗಳು ರೂಲ್ ಮಾಡ್ತಾ ಇವೆ, ಇಲ್ಲೆಲ್ಲ china ಮಾಡ್ತಾ ಇದ್ದಾರೆ, russia ಮಾಡ್ತಾ ಇದೆ, ಸೂರ್ಯಕಾಂತಿ ಎಣ್ಣೆಯಿಂದ ಹಿಡ್ಕೊಂಡು ಅನೇಕ ಉತ್ಪನ್ನಗಳು russia ಕೊಡುತ್ತೆ ಅಂತೆಲ್ಲ ಒಂದಷ್ಟು ಮಾತುಗಳಿದೆಯಲ್ಲ. ಬಟ್ ವಾಸ್ತವದಲ್ಲಿ ಇವೆಲ್ಲ ನಿಜಾನ? ಯಾರೋ ಒಬ್ಬ ಅಧ್ಯಕ್ಷನ ಕೈನಲ್ಲಿ, ಯಾರೋ ಒಬ್ಬ ಪ್ರಧಾನಿ ಕೈನಲ್ಲಿ ಇಡೀ ವಿಶ್ವ ಕಂಟ್ರೋಲ್ಗೆ ಸಿಕ್ಕಿಬಿಡುತ್ತಾ ಅಂತ ನೋಡಿಕೊಂಡಾಗ ಇವತ್ತಿನ ಗೇಮ್ ಬೇರೆಯೇ ಇದೆ. ಇವತ್ತಿನ ಗೇಮೇ ಬೇರೆ ಇದೆ. ಅನೇಕರು ಮಾತಾಡ್ತಾ ಇರ್ತಾರೆ, ಈಗಲೂ ಕೂಡ ಮದ್ದು ಗುಂಡು ಗನ್ನು ತಗೊಂಡು ಒಂದು ದೇಶದ ಮೇಲೆ ಇನ್ನೊಂದು ದೇಶ ಯುದ್ಧ ಸಾರ್ತಾ ಇದೆ, ಆ ಯುದ್ಧ ಮಾಡೋದ್ರಿಂದ ಅವ್ರಿಗೇನೋ ಲಾಭ ಆಗಿಬಿಡುತ್ತೆ, ವಶಪಡಿಸಿಕೊಳ್ಳಬಹುದು, ಲಾಭ ಮಾಡಿಕೊಳ್ಳಬಹುದು ಅಂತ. ಆದರೆ ಅದು ಒಂದು 50 ವರ್ಷಗಳ ಹಿಂದಿನ ಚಿತ್ರಣಕ್ಕೂ ಇವತ್ತಿನ ಚಿತ್ರಣಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ. ಇವತ್ತೆಲ್ಲ ಇರ್ತಕ್ಕಂಥದ್ದು ಆರ್ಥಿಕ ಯುದ್ಧಗಳು, ಬರೀ ಆರ್ಥಿಕ ಯುದ್ಧ. ನಾನೆಷ್ಟು ಉತ್ಪಾದನೆ ಮಾಡಬಲ್ಲೆ, ನನ್ನ ಬಳಿ ಯಾವ್ಯಾವ ಕಂಪನಿಗಳಿವೆ, ನನಗಿರ್ತಕ್ಕಂಥ ಶಕ್ತಿ ಎಂಥದ್ದು, ನನ್ನ ಉತ್ಪನ್ನಗಳ ಮಾತ್ರದಿಂದಾನೇ ಒಂದು ದೇಶವನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡಬಲ್ಲೆ ಎನ್ನುವ ದಿಕ್ಕಿನ ಕಡೆಗೆ ದೇಶಗಳು ಸಾಗ್ತಾ ಇವೆ. ಈಗ donald trump ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದಾರಪ್ಪ. ಅಮೆರಿಕನೇ ದೊಡ್ಡಣ್ಣ ಅಂತ ಕರೀತಾರೆ, ಇರಬಹುದು. ಎಲ್ಲ ದೇಶಗಳನ್ನು ಆ ದೇಶವೇ ಆಳ್ತಾ ಇದೆ ಅಂತ ಕೂಡ ಮಾತಿದೆ. ಆದರೆ ಅಂತಹ ದೇಶದ ಹಿಂದಿರ್ತಕ್ಕಂಥ ಶಕ್ತಿಗಳು ಯಾರು ಅಂದರೆ ಬರೀ ಟ್ರಂಪ್ ಅಲ್ಲ. ಟ್ರಂಪ್ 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 ಅಂತ ಕಾಣಿಸ್ತಾರೆ ನಮಗೆ. ಬರೀ ಟ್ರಂಪ್ ಮಾತ್ರನಾ? ಅವ್ರ ಶಕ್ತಿ ಟ್ರಂಪ್ ಮಾತ್ರನಾ? ಇದು ಹೇಗೆ ಅಂದರೆ, ಟೀಮಿಗೊಬ್ಬರು ಕ್ಯಾಪ್ಟನ್ ಇರ್ತಾರೆ, ಅಗ್ರಿ. ಟೀಮಲ್ಲಿ 10 ಜನ ಬೇರೆ ಪ್ಲೇಯರ್ಸ್ ಇರಬೇಕಲ್ಲ, ಆ ಪ್ಲೇಯರ್ಸೇ ಶಕ್ತಿ ಕ್ಯಾಪ್ಟನ್ಗೆ ಅಂತ ಇರೋದಿಲ್ಲಿ. ಆ ರೀತಿ ನಾವು ಚೆಕ್ ಮಾಡಿಕೊಂಡಾಗ america ದೊಡ್ಡಣ್ಣ ಅಂತ ಕರೀತಾರಲ್ಲ, ಈ ಅಮೆರಿಕಾಗೆ ಅಥವಾ ಡೊನಾಲ್ಡ್ ಟ್ರಂಪ್ಗೆ ಈ ಪರಿಯ ಶಕ್ತಿ ಬರಬೇಕು ಅಂದರೆ, ಕಾನ್ಫಿಡೆನ್ಸ್ ಬರಬೇಕು ಅಂದರೆ, ನಾನು ಯಾವ ದೇಶದ ಮೇಲೆ ಬೇಕಾದರೂ 100% ಟ್ಯಾಕ್ಸ್ ಹಾಕಬಲ್ಲೆ, ನಾನು ಹೇಳ್ದಂಗೆ ಕೇಳಬೇಕು. ಅವ್ರು ಹೇಳಿದ್ರು ನಮಗೇನಾದರೂ ಅವರ ದೇಶದ ರಫ್ತು ಮಾಡಬೇಕು, ನಾವು ಆಮದು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ರೂಲ್ ನನ್ನ ನಡೆಯುತ್ತೆ ಇಲ್ಲಿ. ಬೇಕಿದ್ರೆ ಈ ಪ್ರಜೆಗಳನ್ನ ಇಟ್ಕೊಳ್ತೀನಿ, ಪೌರತ್ವ ಬೇಕಾದ್ರೆ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ. ಈ ಥರದೆಲ್ಲ ಮಾತು ಬರಬೇಕು ಅಂತ ಹೇಳಿದ್ರೆ ಏನೋ ಶಕ್ತಿ ಇರಬೇಕಲ್ಲ. ಅದು ಶಕ್ತಿ ಯಾವುದು ಅಂತ ಹೇಳಿದ್ರೆ ಆ ದೇಶದಲ್ಲಿರಬಹುದಾದ, ವಿಶ್ವಕ್ಕೆ ಬೇಕಾಗಿರುವಂತಹ, ವಿಶ್ವದ ಜನತೆಗೆ ಬೇಕಾಗಿರುವಂತಹ ಸರಕು, ಸವಲತ್ತು, ಸೇವೆಗಳಾಗಿರ್ತವೆ. ಆ ನಿಟ್ಟಿನಲ್ಲಿ ಯಾರು ಆಳ್ತಾ ಇದ್ದಾರೆ ಹಾಗಾದರೆ ನೋಡ್ಕೊಂಡಾಗ ಟ್ರಂಪ್ ಅಲ್ಲ, ಮೋದಿ ಅಲ್ಲ, xi jinping ಅಂತ ಬರಲ್ಲ, putin ಕೂಡ ಅಲ್ಲ. ಯಾವುದೇ ದೇಶವನ್ನು ಆಳುವ ಸರ್ಕಾರವೇ ಪರಮೋಚ್ಚ ಅಲ್ಲವೇ ಅಲ್ಲ. ಇಲ್ಲಿ ದೇಶ, ರಾಜ್ಯ, ಖಂಡ, ಗಡಿ ಸರ್ಕಾರವನ್ನು ಮೀರಿದಂಥ ಶಕ್ತಿಗಳಿವೆ ಇಲ್ಲಿ. ದೇಶದ ಲೀಡರ್ ಎನಿಸಿಕೊಂಡಂಥ ವ್ಯಕ್ತಿ ಗದ್ದುಗೆ ಏರುವುದು ನೆಪಮಾತ್ರಕ್ಕಿರುತ್ತೆ ಅಲ್ಲಿ. ಆ ವ್ಯಕ್ತಿಯ ಸ್ಟ್ರೆಂತೇ ಬೇರೆ ಇರುತ್ತಲ್ಲಿ. ಟ್ರಂಪ್ ಕುಳಿತಿರೋದು ಅಧ್ಯಕ್ಷರೆಂಬ ಒಂದು ಕುರ್ಚಿಯ ಮೇಲಲ್ಲ, ಬದಲಿಗೆ ಜಗತ್ತನ್ನೇ ಕಂಟ್ರೋಲ್ ಮಾಡುವಂತಹ ದೈತ್ಯ ಸಂಸ್ಥೆಗಳ ಮಾಯಾಜಾಲದ ಮೇಲೆ ಕೂತಿರ್ತಾರೆ ಅವರು. ಅದು ವ್ಯಾಪಾರ ಆಗಲಿ, ಒಪ್ಪಂದ ಆಗಲಿ, ಪಾಲಿಸಿ ಆಗಲಿ, ಸಂಸ್ಕೃತಿ ಮೇಲೆ ಈ ಕಂಪನಿಗಳ ಪ್ರಭಾವ ಇರುತ್ತೆ. ಈ ಕಂಪನಿಗಳು ಯಾವ ದೇಶದಲ್ಲಿ ಇರುತ್ತವೋ ಅವರು ಇಡೀ ಜಗತ್ತನ್ನೇ ಕಂಟ್ರೋಲ್ ಮಾಡ್ತಾರೆ ಅಂತ ಸರಳವಾಗಿ. ಹಾಗಾದರೆ ವಿಶ್ವದಲ್ಲೇ ಪಾರಮ್ಯ ಸಾಧಿಸ್ತಾ ಇದೆಯಲ್ಲ 7 ಪ್ರಮುಖ ಕ್ಷೇತ್ರಗಳು ಯಾವ್ಯಾವ್ದು ಇವತ್ತಿಗೆ? ಇದು ಬಹಳ ತಿಳ್ಕೊಳ್ಬೇಕಾದಂಥ ವಿಚಾರ. ಇದು 7 ಪ್ರಮುಖ ಕ್ಷೇತ್ರಗಳಿದೆ. ಈ ಕ್ಷೇತ್ರಗಳು ಯಾರ ಬಳಿ ಇರ್ತವೋ, ಅವರು ವಿಶ್ವವನ್ನು ರೂಲ್ ಮಾಡ್ತಿರ್ತಾರೆ ಅಂತ. ಕ್ಷೇತ್ರಗಳು ಅಂತ ಹೇಳ್ತಾ ಇದ್ದೀನಿ, ಅಧಿಪತಿ ಅಥವಾ ಅಧಿಪತಿ ಮಾಡ್ತಿರ್ತಕ್ಕಂಥ ಆಧಿಪತ್ಯದ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ವಿಶ್ವವನ್ನೇ ಆಳ್ತಿರೋದು ಯಾರು ಅಂತ ನೋಡಿದಾಗ ಒಂದು ಟೆಕ್ನಾಲಜಿ. ಟೆಕ್ನಾಲಜಿಗೆ ಇಡೀ ವರ್ಲ್ಡಲ್ಲಿರ್ತಕ್ಕಂಥ ಜಾಗತಿಕ ಮೌಲ್ಯ ನಾವು ಚೆಕ್ ಮಾಡಿಕೊಂಡಾಗ 517 ಲಕ್ಷ ಕೋಟಿ ರೂಪಾಯಿಗಳು, 517 ಲಕ್ಷ ಕೋಟಿ ರೂಪಾಯಿಗಳು ತಂತ್ರಜ್ಞಾನ ಮಾತ್ರದಿಂದ ಅಷ್ಟು ಉತ್ಪಾದನೆ ಆಗ್ತಿದೆ ಈ ದೇಶದ, ಈ ಪ್ರಪಂಚದಲ್ಲಿ ಅಂತ. 517 ಲಕ್ಷ ಕೋಟಿಗಳು, ಒಂದು 50 ಲಕ್ಷ ಇಟ್ಕೊಳ್ಳಿ ಇಂಡಿಯಾದ ಬಜೆಟ್ಟು. 10 ವರ್ಷಗಳಿಗೆ ಭಾರತವನ್ನು ಸಾಕಬಲ್ಲಂತಹ ಹಣ ಇಡೀ ವಿಶ್ವದಲ್ಲಿ ಬರೀ ಒಂದು ಟೆಕ್ನಾಲಜಿ ಅಷ್ಟು ಉತ್ಪಾದನೆ ಮಾಡ್ತಾ ಇದೆ ಅಂತ. ಟಾಪ್ 3 ದೇಶಗಳು ಯಾವುದಪ್ಪ? america ಆ್ಯಪಲ್ ಇಟ್ಕೊಂಡಿದೆ ಅದು, Apple, iPhone, Microsoft, Google, Amazon ಇಷ್ಟಿಟ್ಕೊಂಡಿದ್ದಾರೆ ಅವರು. ಇದು ಆ ದೇಶದಲ್ಲಿ ಇಷ್ಟಿದ್ದಾಗ ಇಡೀ ವಿಶ್ವಕ್ಕೆ ಇದು ಬೇಕು ಅಂತ. ವಿಶ್ವದಲ್ಲಿ ಎಲ್ಲ ಕಡೆ ಅದರ ಬೈಯರ್ಸ್ ಇರ್ತಾರೆ, ಅದನ್ನು ಕೊಂಡ್ಕೊಳ್ಳೋರು ಇರ್ತಾರೆ, ಬಳಸೋರು ಇರ್ತಾರೆ ಅಂತ. ಅಮೆಝಾನ್ ಇದೆ ಅವ್ರ ಬಳಿಯಲ್ಲಿ, ಮೈಕ್ರೋಸಾಫ್ಟ್ ಇಟ್ಕೊಂಡಿದ್ದಾರೆ, ಗೂಗಲ್ ಇದೆ, ಆ್ಯಪಲ್ ಇದೆ ಅವ್ರ ಬಳಿಯಲ್ಲಿ. china ನನ್ನ ಸ್ಟ್ರೆಂತ್ ಏನು ಅಂತ china ಹೇಳ್ಕೊಳ್ಳುತ್ತೆ. ಅಲಿಬಾಬಾ ಇದೆ ನನ್ನ ಬಳಿಯಲ್ಲಿ, ಅಲಿಬಾಬಾ ಮೆಗಾ ಸೇಲ್, ಅಂತ ಸೇಲ್, ಇಂಥ ಸೇಲ್, ನಾನು ಕಡಿಮೆ ಕೊಟ್ಟುಬಿಡ್ತೀನಿ ಅಂತ ಬಂದಾಗ ವಿಶ್ವಾದ್ಯಂತ ಜನ ಬುಕ್ ಮಾಡ್ಕೊಳ್ತಾರೆ, ಹೋಮ್ ಡೆಲಿವರಿ ತಗೊಳ್ತಾರೆ. ಬೈಟ್ ಡಾನ್ಸ್ ಇದೆ ಅದರ ಬಳಿಯಲ್ಲಿ, ಟೆನ್ಸೆಂಟ್ ಇದೆ. ಸೌತ್ ಕೊರಿಯಾ ಅಂತ ಬಂದಾಗ ಸ್ಯಾಮ್ಸಂಗ್ ಇದೆ ನನ್ನ ಬಳಿಯಲ್ಲಿ ಅಂತ ಅವ್ರು ಹೇಳ್ತಾರೆ. ಸೌತ್ ಕೊರಿಯಾ, SK Hynix ಇದೆ ಅಂತ ಅವ್ರು ಮಾತಾಡ್ಕೊಳ್ತಾರೆ. ಕಲೆ ಮತ್ತು ಮನರಂಜನೆ ಈ ಒಂದು ವಿಚಾರಕ್ಕೆ ಬಂದಾಗ, ಎಂಟರ್ಟೈನ್ಮೆಂಟ್ ಫೀಲ್ಡ್ ಬಂದಾಗ, ಆರ್ಟ್ ಅಂತ ಒಂದು ಫೀಲ್ಡ್ ಬಂದಾಗ ಅದರ ಜಾಗತಿಕ ಮೌಲ್ಯದ ಮಾರ್ಕೆಟ್ ಎಷ್ಟಿದೆ ಗೊತ್ತಾ? 172 ಲಕ್ಷ ಕೋಟಿಗಳಿದೆ ಅಲ್ಲಿ. ಭಾರತದ ಅನೇಕ ರಾಜ್ಯಗಳ ಬಜೆಟ್ಗೆ ಸರಿಸಮಾಗ್ಬಿಡುತ್ತೆ ಇದು. ಟಾಪ್ 3 ದೇಶಗಳು ಯಾವುದಪ್ಪ? america, ಹಾಲಿವುಡ್ ಇಂಡಸ್ಟ್ರಿ ಇದೆ ಅಮೆರಿಕಾದ ಬಳಿಯಲ್ಲಿ, ನೆಟ್ಫ್ಲಿಕ್ಸ್ ಇಟ್ಕೊಂಡಿದ್ದಾರೆ, OTT platform ಅದು, ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಇದೆ ಅವ್ರ ಬಳಿಯಲ್ಲಿ. ಹಾಗಾಗಿ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಒಂದು ಸಿನಿಮಾ ಮಾಡ್ತಾರೆ, ನೂರಾರು ಕೋಟಿ ಹಾಕ್ತಾರೆ, ಸಾವಿರಾರು ಕೋಟಿ ಹಾಕ್ತಾರೆ, ಸಾವಿರಾರು ಕೋಟಿ ಅದರಿಂದ ರಿಟರ್ನ್ಸ್ ತೊಗೋತಾರೆ ಅವರು. ನೆಟ್ಫ್ಲಿಕ್ಸು ಮನೆಯಲ್ಲೇ ಕೂತು ಮೊಬೈಲ್ನಲ್ಲೇ ಸಿನಿಮಾ ನೋಡುವಂತೆ ಮಾಡ್ತಾರೆ, ಆ ಇಂಡಸ್ಟ್ರಿ ನಂದೇ ಅಂತ ಅವ್ರು ಹೇಳ್ಕೊಳ್ತಾರೆ. ಡಿಸ್ನಿ ಹಾಟ್ಸ್ಟಾರ್ ಕೂಡ ಅದಕ್ಕೆ ಅನ್ವಯ ಆಗುತ್ತೆ. ಭಾರತ ದೇಸಿ ಸಿನಿಮಾ ಮೂಲಕ ಜಗತ್ತಲ್ಲಿ ಒಂದು ಛಾಪನ್ನು ಮೂಡಿಸಿದೆ. ದಕ್ಷಿಣ ಕೊರಿಯಾ ಅಂತ ಬಂದಾಗ ಕೆ-ಪಾಪ್ ಇದೆ ಅವ್ರ ಬಳಿಯಲ್ಲಿ, ಕೊರಿಯನ್ ಡ್ರಾಮಾಗಳಿವೆ, ಸಿನಿಮಾ ಇದೆ, ಕಲೆ ಇದೆ. ಫಾಸ್ಟ್ ಫುಡ್ ಅಂತ ಬಂದಾಗ ಇದರ ಜಾಗತಿಕ ಮಾರ್ಕೆಟ್ನ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವಿಚಾರಗಳೇ ಜಗತ್ತನ್ನು ಇವತ್ತು ಕಂಟ್ರೋಲ್ ಮಾಡ್ತಾ ಇವೆ ವಿನಃ ಎಲ್ಲೋ ಕುಳಿತುಕೊಂಡಂಥ ಒಬ್ಬ ಪ್ರಧಾನಿ, ಒಬ್ಬ ಅಧ್ಯಕ್ಷ ಅಲ್ಲ. ಇವ್ರ ಸ್ಟ್ರೆಂತ್ ಯಾವ ದೇಶದಲ್ಲಿ ಜಾಸ್ತಿ ಇರುತ್ತೋ ಅವ್ರು ರೂಲ್ ಮಾಡ್ತಾರೆ ಅಂತ. ಫಾಸ್ಟ್ ಫುಡ್ ನೋಡಿ, ಇದರ ಮೇಲೆ 73 ಲಕ್ಷ ಕೋಟಿ ಇದೆ. ಎಲ್ರಿಗೂ ಫಾಸ್ಟ್ ಫುಡ್ ಬೇಕೀಗ, ಅರ್ಜೆಂಟಲ್ಲಿ ಫುಡ್ ಬೇಕು, ಮನೆಗೆ ಡೆಲಿವರಿ ಬರಬೇಕು, ಪಾರ್ಟಿ ಮಾಡಿದ್ರೆ ಎಲ್ಲರೂ ಆರ್ಡರ್ ಮಾಡಬೇಕು. ಸೊ ಇಂಥ ವಿಚಾರಗಳಲ್ಲಿ america, ಇಲ್ಲಿಯೂ ಕೂಡ ಫಾಸ್ಟ್ ಫುಡ್ ವಿಚಾರದಲ್ಲಿಯೂ ಕೂಡ america ಅಗ್ರಸ್ಥಾನಿಯಾಗಿದೆ. ಇಲ್ಲಿ ಮೆಕ್ಡೊನಾಲ್ಡ್ ಇದೆ ಅವ್ರ ಬಳಿಯಲ್ಲಿ, ಸ್ಟಾರ್ಬಕ್ಸ್ ಇದೆ, ಸಬ್ವೇ ಇದೆ. china ವಿಶ್ವದಲ್ಲೇ ಅತಿ ಹೆಚ್ಚು ತಿಂಡಿ ಪ್ರಿಯರ ತಾಣ ಇದು. ಜಪಾನ್ ಇವರು ಪೌಷ್ಟಿಕತೆಗೆ ಆದ್ಯತೆ ಕೊಡ್ತಾರೆ, ಸ್ಥಳೀಯ ತಿನಿಸುಗಳಿಗೆ ಇದು ಬಹಳ ಫೇಮಸ್ ಇದೆ ಇದು. ಆಯ್ತಪ್ಪ, ಮಿಲಿಟರಿ ಅಂತ ಬಂದಾಗ, ಮಿಲಿಟರಿ ಯಾರ ಬಳಿ ಮಿಲಿಟರಿ ಜಾಸ್ತಿ ಇರುತ್ತೋ ಆ ದೇಶ ಸ್ಟ್ರಾಂಗ್ ಅಂತ ಮಾತಾಡ್ತಾರಲ್ಲ, ಈ ಮಿಲಿಟರಿ ವಿಚಾರದಲ್ಲಿ ಇದರ ಜಾಗತಿಕ ಮಾರ್ಕೆಟ್ ಮೌಲ್ಯ, ಗನ್ನೋ, ಮಿಸೈಲೋ, ಟ್ಯಾಂಕರೋ, ಇನ್ನೊಂದೋ ಮತ್ತೊಂದೋ ಎಲ್ಲವೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ ನಾನು, 215 ಲಕ್ಷ ಕೋಟಿಗಳು. ಟಾಪ್ 3 ದೇಶ ಯಾವುದು ಅಂದರೆ america ಅತಿ ಹೆಚ್ಚು ಮಿಲಿಟರಿ ವಿಚಾರಕ್ಕೆ ಖರ್ಚು ಮಾಡುವಂಥ ದೇಶ ಅದು, ಅತ್ಯಾಧುನಿಕ ಶಸ್ತ್ರಾಸ್ತ್ರವನ್ನು ಅದು ಬಳಸುತ್ತೆ. china ಅಂತ ಬಂದಾಗ ಸೇನೆ ಸಾಮರ್ಥ್ಯದ ವೇಗ ಜಾಸ್ತಿ ಇದೆ ಇಲ್ಲಿ, ನೌಕಾಪಡೆ ಜಾಸ್ತಿ ಇದೆ, ಸೈಬರ್ ಸುರಕ್ಷತೆ, ಕ್ಷಿಪಣಿ ತಂತ್ರಜ್ಞಾನ ಕೂಡ ಇವ್ರ ಬಳಿಯಲ್ಲಿದೆ. Russia ಮಿಲಿಟರಿ ಹಾರ್ಡ್ವೇರ್ ರಫ್ತು ಮಾಡ್ತಾರೆ ಇವರು. ಮಿಲಿಟರಿ ಏನೇನು ಬೇಕೋ ಮಿಲಿಟರಿಗೆ ಬೇಕಿರ್ತಕ್ಕಂಥ ಹಾರ್ಡ್ವೇರ್ ಉತ್ಪನ್ನಗಳನ್ನು ರಫ್ತಲ್ಲಿ ಮುಂಚೂಣಿಯಲ್ಲಿದ್ದಾರೆ ಇವರು. ಸುಧಾರಿತ ತಂತ್ರಜ್ಞಾನ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರ ಸ್ಟ್ರೆಂತ್ ಅದು ಅಂತ ಅವ್ರು ಹೇಳ್ಕೊಳ್ತಾರೆ. ಔಷಧ ಕ್ಷೇತ್ರ ಅಂತ ಬಂದಾಗ ಇದರ ಟೋಟಲ್ ವರ್ಲ್ಡ್ನ ಮಾರ್ಕೆಟ್ ಎಷ್ಟಿದೆ ಅಂದರೆ 129 ಲಕ್ಷ ಕೋಟಿಗಳು. ಟಾಪ್ 3 ದೇಶ ಯಾವ್ದಪ್ಪ ಅಂದರೆ ಈ ಕಡೆ ಔಷಧಿ, ತಂತ್ರಜ್ಞಾನ, ಫಾಸ್ಟ್ ಫುಡ್, ಮಿಲಿಟರಿ ವಸ್ತುಗಳ ರಫ್ತು, ಇಂಥ ವಿಚಾರಗಳಿದೆಯಲ್ಲ, ಅಥವಾ ಮನರಂಜನೆ, ಇಂಥ ವಿಚಾರಗಳು ಯಾವ ದೇಶದಲ್ಲಿ ಹೆಚ್ಚಾಗಿ ಪ್ರಗತಿಯನ್ನು ಹೊಂದಿದೆಯೋ ಆ ದೇಶಗಳ ಬಳಿಯಲ್ಲಿ ನಗದು ಹಣ ಹರಿದು ಬರ್ತಾ ಇರುತ್ತೆ. ಅಲ್ಲಿ ಅದು ಆರ್ಥಿಕವಾಗಿ ಬಲಶಾಲಿ ಆಗ್ತವೆ. ಆ ಹಣ ಇಟ್ಕೊಂಡು ಯಾವ ವಿಚಾರಕ್ಕೆ ಬೇಕಾದರೂ ಸ್ಪೆಂಡ್ ಮಾಡಬಲ್ಲರು. ಆ ಹಣ ಇಟ್ಕೊಂಡೆ ಇಡೀ ವಿಶ್ವವನ್ನು ಕಂಟ್ರೋಲ್ ಮಾಡಬಲ್ಲರು ಅಂತ. ಒಬ್ಬ ಅಧ್ಯಕ್ಷ, ಪ್ರಧಾನಿ, ಉಪಪ್ರಧಾನಿ, ಉಪಾಧ್ಯಕ್ಷ ಇದು ಯಾವುದೂ ಅಲ್ಲ ಇಲ್ಲಿ. ಇಷ್ಟು ಸಂಗತಿಗಳು ಯಾವ ದೇಶ ಮುಂಚೂಣಿಯಲ್ಲಿ ಇರ್ತವೋ ಅವರೇ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ. ನೋಡಿ, america ಜಗತ್ತು ಅತಿ ಹೆಚ್ಚು ವಹಿವಾಟನ್ನು ಮಾಡುತ್ತೆ. ಯಾವ ವಿಚಾರದಲ್ಲಿ? ಔಷಧಿ ವಿಚಾರದಲ್ಲಿ ಅಂತ. ಹೇಗೆ ನೋಡಿ, ಅಮೆರಿಕದ ಬಳಿಯಲ್ಲಿ ಫೈಸರ್ ಇದೆ, ನೀವು ಕೇಳಿರ್ಬೇಕು ಇದನ್ನು. ಫೈಸರಿಂದ ಬರ್ತಾ ಇದೆಯಂತೆ, ವ್ಯಾಕ್ಸಿನ್ ಬರ್ತಿದ್ಯಂತೆ ಕೋವಿಡ್ಗೆ ಅಂತೆಲ್ಲ ಕೇಳಿದ್ರಲ್ಲ, ಅದೇ Pfizer. Moderna, Johnson and Johnson ಇದೆ ಅವ್ರ ಬಳಿಯಲ್ಲಿ. ಸೊ ಇಂಥ ಕಂಪನಿ ಇಟ್ಕೊಂಡಾಗ ಅದು ಜಾಗತಿಕ ಮಾರುಕಟ್ಟೆಯ ತನ್ನ ಪಾಲಿನಲ್ಲಿ ದೊಡ್ಡ ಒಂದು ಪಾಲನ್ನು ಎತ್ತಿಟ್ಟಿರುತ್ತೆ, ಸಿಂಹ ಪಾಲು ಎತ್ತಿಟ್ಟಿರುತ್ತೆ ಅದು. ಸ್ವಿಟ್ಜರ್ಲ್ಯಾಂಡ್ ಗುಣಮಟ್ಟದ ಔಷಧಕ್ಕಿದೆ ಹೆಸರುವಾಸಿ ಇದು. ನೋವರ್ಟಿಸ್ ಇದೆ ಅವ್ರ ಬಳಿಯಲ್ಲಿ, ರೋಷೆ ಅಂತ ಕಂಪನಿ ಅವ್ರ ಬಳಿ ಇದೆ. ಜರ್ಮನಿ ಔಷಧ ಸಂಶೋಧನೆ, ಉತ್ಪಾದನೆ ಆ ಒಂದು ವಿಚಾರದಲ್ಲಿ ಅವರು ಕೂಡ ಮುಂಚೂಣಿಯಲ್ಲಿದ್ದಾರೆ. ಬೇಯರ್, ಬೊಹ್ರಿಂಗರ್ ಟಾಪ್ ಕಂಪನಿಗಳಿವು ಜರ್ಮನಿಯ ಪಾಲಿಗೆ. ಆಯ್ತಪ್ಪ, ನೆಕ್ಸ್ಟ್ ಯಾವ್ದು ಕಂಟ್ರೋಲ್ ಮಾಡ್ತಾ ಇದೆ ಜಗತ್ತನ್ನು? ಯಾವುದರ ಶಕ್ತಿ ಇದ್ದಾಗ ಜಗತ್ತು ನಿಯಂತ್ರಣ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನೋಡಿದಾಗ ಸುದ್ದಿ ಮಾಧ್ಯಮ, ಜಾಗತಿಕ ಮಾರ್ಕೆಟ್ನ ವ್ಯಾಲ್ಯೂ ಇದರಲ್ಲಿ 58 ಲಕ್ಷ ಕೋಟಿ ಇದೆ. ಸುದ್ದಿ ಮಾಧ್ಯಮದಲ್ಲಿ ಟಾಪ್ 3 ದೇಶಗಳು ಅಂತ ನೋಡಿದಾಗ america CNN ಇದೆ ಅವ್ರ ಬಳಿಯಲ್ಲಿ, the New York times ಇದೆ, ಬ್ಲೂಮ್ಬರ್ಗ್ ಇದೆ ಅವ್ರ ಬಳಿಯಲ್ಲಿ. ಅದಿಟ್ಕೊಂಡು ಕೂಡ ನಾನು ಕಂಟ್ರೋಲ್ ಮಾಡಬಲ್ಲೆ ಅಂತ ಅವ್ರಿಗೆ ಇರ್ತಾರೆ, ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅವ್ರಿಗೆ. ಬ್ರಿಟನ್ಗೆ BBC, Reuters ಇದೆ ಬ್ರಿಟನ್ಗೆ. china ಅಂತ ಬಂದಾಗ ಬೇರೆ ದೇಶಗಳ ಮೇಲೂ ಪರಿಣಾಮ ಬೀರಬಲ್ಲಂತಹ ಸರ್ಕಾರಿ CGTN ಇದೆ, ಕ್ಸಿನ್ಹುವಾ ಸುದ್ದಿಸಂಸ್ಥೆ ಇದೆ ಅವ್ರ ಬಳಿಯಲ್ಲಿ. ಹಾಗಾಗಿ ನಮ್ಮ ಸ್ಟ್ರೆಂತ್ ಇದು ಅಂತ ಅವರು ಕೂಡ ಫೈಟ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂಥ ಒಂದು ಫೀಲ್ಡಿಗೆ ಬರ್ತಾ ಇದ್ದೀನಿ. ಒಬ್ಬರ ಕೈಲೊಂದು ಮೊಬೈಲ್ ಇದೆ ಅಂದರೆ ಅದರಲ್ಲಿ ಫೇಸ್ಬುಕ್ ಇರುತ್ತೆ, ಇನ್ಸ್ಟಾ ಇರುತ್ತೆ, ಯೂಟ್ಯೂಬ್ ಇರುತ್ತೆ. ಇದಿಟ್ಕೊಂಡು ಇದರ ಆಧಾರದ ಮೇಲೆ ಮಾರ್ಕೆಟಿಂಗು ಮಾಡಬಹುದು ಅವರು, ಪ್ರಾಡಕ್ಟ್ಗಳನ್ನು ಸೇಲ್ ಮಾಡಬಹುದು, ಸಿನಿಮಾ ಬಗ್ಗೆ ಪ್ರಭಾವವನ್ನು ಬೀರಬಹುದು ಅವರು, ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ ಪ್ಲಸ್ ಆರ್ ಮೈನಸ್ ಒಪಿನಿಯನ್ ಕೂಡ ಅಲ್ಲಿ ಜನ್ರೇಟ್ ಆಗುವಂತೆ ಮಾಡಬಲ್ಲರು. ಇಂಥ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಜಾಗತಿಕ ಮಾರ್ಕೆಟಲ್ಲಿ 17 ಲಕ್ಷ ಕೋಟಿ ಇದೆ ಇದರ ಒಂದು ವ್ಯಾಲ್ಯೂ. ಟಾಪ್ 3 ದೇಶ ಸೋಷಿಯಲ್ ಮೀಡಿಯಾ ಇಟ್ಕೊಂಡೆ ನನ್ನ ಸ್ಟ್ರೆಂತ್ ಅಂತ ಕರೆದುಕೊಳ್ತಿರ್ತಕ್ಕಂಥ ದೇಶಗಳು ಅಂತ ಹೇಳಿದ್ರೆ america ಜಗತ್ತನ್ನೇ ಆಳ್ತಾ ಇದೆ. ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಅದನ್ನ ಇಟ್ಕೊಂಡಿದ್ದಾರೆ america, ಇದು ನಮ್ಮದು ಅಂತ ಅವ್ರು ಕೂತಿದ್ದಾರೆ ಅಲ್ಲಿ. china ಇನ್ಫ್ಲೂಯೆನ್ಸರ್ಸ್ಗೆ ಹೊಸ ದಿಕ್ಕನ್ನು ತೋರಿಸಿರೋದೇ ಡೌಯಿನ್, ವಿಬೋ, ಚೀನಾದ ಕಂಪನಿಗಳಿವೆರಡೂ ಕೂಡ ಚೀನಾದ ಸಂಸ್ಥೆಗಳು, ಆ ಥರದ್ದೊಂದು ಸುದ್ದಿ ಸಂಸ್ಥೆ, ಆ ಥರದ್ದೊಂದು ಸೋಷಿಯಲ್ ಮೀಡಿಯಾ ಇಟ್ಕೊಂಡಿದ್ದಾರೆ ಅವರು ಅಂತ. ಡೌಯಿನ್ ಇದೆ ಅವ್ರ ಬಳಿಯಲ್ಲಿ, ವಿಬೋ ಇದೆ ಅವ್ರ ಬಳಿಯಲ್ಲಿ. ಬ್ರೆಜಿಲ್ ತುಂಬ ಜನ ಇನ್ಫ್ಲೂಯೆನ್ಸರ್ಸ್ನ ಹೊಂದಿರತಕ್ಕಂತಹ ದೇಶ ಬ್ರೆಜಿಲ್ ಇದೆ. ಈ ಮಾರ್ಕೆಟ್ನಲ್ಲಿ ಇವರೇ ಕೂಡ ಕಿಂಗ್ ಆಗಿರ್ತಾರೆ. ಹಾಗಾಗಿ ಯಾವುದೇ ದೇಶದ ನಾವು ಒಂದು ಪವರ್ ಅಂತ ಬಂದಾಗ ಯಾರೋ ಒಬ್ಬ ಹೊಸ ನಾಯಕ ಆಯ್ಕೆ ಆದ ತಕ್ಷಣ ಆ ದೇಶ ಏನೋ ಆಗಿಬಿಡುತ್ತೆ ಅಂತಲ್ಲ. ಆ ದೇಶದ ಬಳಿಯಲ್ಲಿ ಇವತ್ತಿನ ಈ 7 ಸೆಕ್ಟರ್ಗಳಿದೆಯಲ್ಲ ಇಂಪಾರ್ಟೆಂಟಾಗಿ, ಈ 7 ಸೆಕ್ಟರ್ ಯಾರ ಬಳಿಯಲ್ಲಿ ಸ್ಟ್ರಾಂಗ್ ಆಗಿರುತ್ತೋ ಅದೇ ನಿಜವಾದ ಶಕ್ತಿ ಅಂತ. ಈ ಯುದ್ಧ ಎಲ್ಲ ಇದೆಯಲ್ಲ, ಏನೋ ಯಾರನ್ನೋ ಬಾಂಬ್ ಹಾಕ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಇದೆಲ್ಲ ಆಯಿತು, ಓಕೆ, ಇದು 50 ವರ್ಷಗಳ ಹಿಂದಕ್ಕೆ ಓಕೆ. ಇದು ಇವತ್ತಿಗೆಲ್ಲ ಯುದ್ಧಗಳನ್ನೇ ಮಾಡಿ ಇನ್ನೊಂದು ದೇಶನ ಗೆಲ್ಲಬೇಕು ಅಂತೇನಿಲ್ಲ. ಒಬ್ಬರೊಂದು ಆ್ಯಪಲ್ ಶುರು ಮಾಡಿದ್ರೆ ಇನ್ನೊಂದು ದೇಶ ನಾನು ಆರೆಂಜ್ ಅಂತ ಇಟ್ಕೊಂಡು ಒಂದೇನೋ ಶುರು ಮಾಡ್ತೀನಿ ಅಂತಾದರೂ ಬರಬೇಕಿತ್ತು. ಆ್ಯಪಲ್ ಮಾರ್ಕೆಟ್ ನೀವು ಕೇಳಿಬಿಟ್ರೆ ಒಂದು ದೇಶದ ಬಜೆಟ್ಗಿಂತ ಅದ್ರ ಜಾಸ್ತಿ ಅದರ ಆದಾಯ ಇರುತ್ತೆ. ಸೊ ಹಾಗಾಗಿ ಇಂಥ ವಿಚಾರಗಳು ಇವತ್ತಿಗೆ ಜಗತ್ತನ್ನು ರೂಲ್ ಮಾಡ್ತಾ ಇವೆ.